ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ. ಮಹೇಶ್ ಅನ್ನೋ ತಂಡದವರು ಸುಮಾರು 13 ವರ್ಷದಿಂದ ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋ ಉದ್ದೇಶದಿಂದ ಹಾಗೂ ಏನೇ ಬೆಳ್ತಂಗಡಿ ತಾಲೂಕು ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿಗಳಿಂದ ಈ ಧರ್ಮಸ್ಥಳಕ್ಕೆ ಬಂದ ಯಾತ್ರಿಕರದು ಹಾಗೂ ಅಕ್ಕಪಕ್ಕ ಅಂತ ಸೇರಿ ಒಂದು ಸಾವಿರಾರು ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ಇವರಿಗೆ ಒಂದು ನ್ಯಾಯ ಕೊಡಿಸಬೇಕು, ಇವರ ಆತ್ಮಕ್ಕೆ ಒಂದು ಶಾಂತಿ ಕೊಡಿಸಬೇಕು ಒಂದು ಉದ್ದೇಶದಿಂದ ಹೋರಾಟ ಮಾಡ್ತಾ ಬಂದಿದ್ದಾರೆ. ಇಂಥ ಸಂದರ್ಭದಲ್ಲಿ ಸೌಜನ್ಯ ಒಂದು ದೇವಿ ರೂಪದಲ್ಲಿ ಬಂದು ಇಲ್ಲಿ ಆಗಿರುವಂಥ ಅನ್ಯಾಯವನ್ನು ಎತ್ತಿ ತೋರಿಸ್ತಾ ಇದ್ದಾರೆ, ಎತ್ತಿ ಹಿಡಿತಾ ಇದ್ದಾಳೆ. ಅಂಥ ಸಂದರ್ಭದಲ್ಲಿ ಆ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಬೇಕು ಎಂಬ ಹೋರಾಟ ಮಾಡ್ತಾ ಇದ್ದಾರೆ. ಇದನ್ನು ದಿಕ್ಕು ತಪ್ಪಿಸಲು, ಇದು ಇನ್ನೊಂದು ರೂಪಕ್ಕೆ ಚೇಂಜ್ ಮಾಡಲು ಪ್ರಭಾವಿ ವ್ಯಕ್ತಿಗಳಿಂದ ಕಪ್ಪ ಕಾಣಿಕೆಗಳನ್ನು ತೆಗೆದು ಎಂಜಿಲ ಕಾಸಿಗೆ ಕೈ ಹಾಕಿ ಕೆಲವರು ನಕಲಿ ಪತ್ರಕರ್ತರು, CID ನಾನೇ, CBI ನಾನೇ, ನ್ಯಾಯಾಧೀಶರು ನಾನೇ, ವಕೀಲರು ನಾನೇ, ಇನ್ನೇನು ಬೇಕು ಎಂಬ ಕೇಳುವಂಥ ನಕಲಿ ಪತ್ರಕರ್ತಿಗೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆ ನಕಲಿ ಪತ್ರಕರ್ತರಲ್ಲಿ ಒಬ್ಬ ಕುಂದಾಪುರ ಗಿಳಿ ಅಂತ ಹೇಳ್ತಾ ಇದ್ದೀವಿ ನಾವು. ನಿನಗೆ ಈ ಮೂಲಕ ನಾನು ಕೇಳ್ತಾ ಇರೋದು, ನೀನು ಎಂಜಿಲ ಕಾಸು ತಿನ್ನಪ್ಪ, ಬೇಡ ಅಂತ ಹೇಳಲ್ಲ. ಆದರೆ ಹೆಣ್ಣು ಮಕ್ಕಳ ವಿಷಯದಲ್ಲಿ ನೀವು ಬಂದು ತಿಂದರೆ ನೀನು ಉದ್ಧಾರ ಆಗಲ್ಲ. ನಿನಗೇನು ಅಕ್ಕ ತಂಗಿಯರು ಯಾರು ಇಲ್ವಾ? ಅಕ್ಕ ತಂಗಿಯರು ಯಾರು ಇಲ್ವಾ ನಿನಗೆಲ್ಲ? ಯಾರ್ದು ಎಂಜಿನ ಕಾಸಿಂದ ಅವರನ್ನು ಸಾಕಬೇಕಾ? ಅದೇ ನಿನಗೆ ಬದುಕಬೇಕಾ? ಅಷ್ಟು ಗತಿಗೆಟ್ಟಿದೆ ನೀನಲ್ಲ. ಈ ಎಂಜಿನ ಕಾಸಿಗೆ ಹೋಗಿ ಬದುಕೋದಕ್ಕೆ ಎಲ್ಲರೂ ಕೂಲಿ ಕೆಲಸ ಮಾಡಿ ಬದುಕು. ದೇಶದಲ್ಲಿ ಬೇಜಾನ್ ಸಾವಿರಾರು ಕೆಲಸ ಇದೆ, ಅದೇನ ಬದುಕಿ ಮಾಡಿ ಕಲಿ ನೀನು, ಬದುಕು ನೀನು. ಅದು ಇಂಥ ಕೆಲಸ ಮಾಡಿ ಕೈ ಹಾಕಬೇಡ ನೀನು, ನೀವು ಉದ್ಧಾರ ಆಗಲ್ಲ ನೀನು. ನನ್ನ ಕುಟುಂಬದ ಹೆಣ್ಣು ಮಗಳನ್ನು ಈ ಬಡ್ಡಿ ಮಕ್ಕಳು ತಿಂದಾಕಿದ್ದಾರೆ. ತನಿಖೆ ಮಾಡೋದನ್ನು, ಅದನ್ನು ವರದಿ ಮಾಡು. ಹೇಳ್ತೀವಿ ಯಾರು ಯಾರು ಎಲ್ಲೆಲ್ಲ ಕರ್ಕೊಂಡು ಹೋಗಿರೋದು, ಯಾವ ಕಾರಲ್ಲಿ ಕರ್ಕೊಂಡು ಹೋಗಿರೋದು ಅಂತ ಎಲ್ಲವನ್ನೂ ಹೇಳ್ತೀವಿ ನಾವು. ಮಾಡ್ತೀಯ ನೀನು? ಇದು ಯಾವುದು ಮಾಡಬೇಡ ಕಣ ನೀನು. ನೀನು ಮೊದಲೊಂದು ವಿಷಯ ಮಾಡು. ನೀನು ಈ ಹೋರಾಟ ಕೈ ಹಾಕೋ ಮುಂಚೆ ದಾವಣಗೆರೆ ಒಂದು ಹೆಣ್ಣು ಮಗಳನ್ನು ನಿನ್ನ ಪಂಜರಲ್ಲಿ ಹಾಕಿಸ್ಕೊಂಡಿದ್ದೆಲ್ಲ, ಒಂದು ಹೆಣ್ಣು ಗಿಳಿಯನ್ನು ಹಾಕಿಲ್ವಾ? ಆ ಹೆಣ್ಣು ಮಗಳು ಎಲ್ಲಿದ್ದಾಳೆ ಹೇಳಿದಾಗ ಯಾವ ಠಾಣೆಗೆ ಹೋದ್ರೂ ನ್ಯಾಯ ಸಿಗ್ತಾ ಇರಲ್ಲ, ದೂರ ತಗೊಳ್ತಾ ಇರಲ್ಲ. ಅಷ್ಟು ಪ್ರಭಾವಿ ವ್ಯಕ್ತಿ ಆಗಿಬಿಟ್ಟಿದೆ ನೀನು. ಇದಕ್ಕೋಸ್ಕರ ನಾನು ನೀನು ಇವಾಗ ಈ ಒಂದು ಪ್ರಭಾವಿ ವ್ಯಕ್ತಿಗಳೊಂದಿಗೆ ಕೈ ಜೋಡಿಸಿರೋದು. ಅವರೇನೋ ಸಹಕಾರ ಕೊಟ್ಬಿಟ್ಟು ಆ ಹೆಣ್ಣು ಮಗಳು ಮುಗಿಸಿದೆ ನೀನು. ಇವಾಗ ನೋಡಿದ್ರೆ ಮೊಬೈಲ್ ಸ್ವಿಚ್ ಆಫ್. ನಾವು ಹೇಳೋ ಸುಳ್ಳಾದರೆ ಅವರ ಮೊಬೈಲ್ ನಂಬರ್ ಸಿಗ್ತಾ ಇರಲ್ಲ ನನಗೆ. ಅವರೇ ಕರೆ ಮಾಡಿರೋದು.
ಆ ಹೆಣ್ಣು ಮಗಳೇ ಕರೆ ಮಾಡಿದ್ರು, ಅದೇ ದೂರವಾಣಿ ಸಂಖ್ಯೆ ಕೊಡ್ತೀನಿ. ಇವಾಗ ನೋಡೆ ರೀಚಾರ್ಜ್ ಮಾಡೋದಿಲ್ಲ ಅಂತ ಬರ್ತಾ ಇದೆ ಮೊಬೈಲು. ಆ ಫೇಸ್ಬುಕ್ ಡಿಲೀಟ್ ಮಾಡಿದ್ದಾರೆ. ನಿಮ್ಮ ಬುದ್ಧಿ ಅದಲ್ವಾ? ಎಲ್ಲ ಡಿಲೀಟ್ ಮಾಡೋದು, ಸ್ವಿಚ್ ಆಫ್ ಮಾಡಿಸೋದು, ಪ್ರಕರಣ ದಾರಿ ತಪ್ಪಿಸ್ತಾ ಇದೆಯಲ್ಲ ಸೌಜನ್ಯ ಪ್ರಕರಣವನ್ನು. ಅದೇ ರೀತಿ ತಾನೇ ಮಾಡಿರೋದು ಇವಾಗ. ನೀನು ಇವಾಗ ಹೇಳಬೇಕು, ನಾನು ದೂರು ಕೂಡ ಮುಂಚೆ ಹೇಳಬೇಕು, ಎಲ್ಲಿದ್ದಾಳೆ ರೇಖಾ ಆರ್ ದಾವಣಗೆರೆಯ ಲಿಂಗಾಯತ ಹೆಣ್ಣು ಮಗಳು ಎಲ್ಲಿದ್ದಾಳೆ ಹೇಳಬೇಕು. ನಿನಗೆ ಇದು ಧರ್ಮಸ್ಥಳ ಪ್ರಭಾವಿ ವ್ಯಕ್ತಿಗಳು ಹಿಂದೆ ಸೇರಿ ಒಂದಿಷ್ಟು ದುಡ್ಡು ಬಂತು, ಓ ನಾನು ದೊಡ್ಡವ ಅಂತ ದೊಡ್ಡ ಪತ್ರಕರ್ತ ಅಂತ ಆವಾಗ ಗೊತ್ತಾಗಿದೆ ನಿನಗೆ ಅದು ಲಿಂಗಾಯತ ಹೆಣ್ಣು ಮಗಳಂತ. ಅದಕ್ಕೆ ಮುಂಚೆ ನಿನಗೆ ಗೊತ್ತಾಗಿಲ್ವ? ನಿನಗೆ ಗೊತ್ತಾಗಿಲ್ವ ನಿನಗೆ? ನೀನಾಗೆ ತಿಳಿಸ್ಬೇಕು, ಇಲ್ಲ ಅವರ ಮನೆಯವರು ತಿಳಿಸ್ಬೇಕು, ಇಲ್ಲ ಆ ಹೆಣ್ಣು ಮಗಳು ಹೇಳಬೇಕು ನಾನಿದ್ದೀನಿ ಜೀವಂತವಾಗಿ ಅಂತ. ಇಲ್ಲ ನಿನ್ನ ಮೇಲೆ ಪ್ರಕರಣ ದಾಖಲು ಮಾಡ್ತೀವಿ, ಸತ್ಯಾಸತ್ಯ ಹೊರಗೆ ಬರಲೇಬೇಕು. ಅವಳು ಕೊನೆಗೆ ಬಂದಿರೋದು ಸೌಜನ್ಯ ಪರ ಹೋರಾಟಗಾರ ಹತ್ರ ನ್ಯಾಯ ಕೊಡಿಸಿ ಅಂತ. ಮೊದಲು ನೀನು ಸರಿಯಾಗೋ, ಆ ನಂತರ ಉಳಿದವರನ್ನು ಸರಿ ಮಾಡಲಿಕ್ಕೆ ಬಾ. ಗೊತ್ತಾಯ್ತಲ್ಲ? ತುಂಬ ಬೊಗಳ್ತಾ ಇದೆಯಲ್ಲ, ನೋಡ್ತಾ ಇದ್ದೀವಿ ಎಲ್ಲವನ್ನು. ನೀನು ಮೊದಲು ನೀನು ಸರಿಯಾಗೋ, ಆ ನಂತರ ಉಳಿದವರನ್ನು ಸರಿ ಮಾಡಲಿಕ್ಕೆ ಬಾ ಅಂತ ಈ ಮೂಲಕ ಸೌಜನ್ಯ ಹೋರಾಟಗಾರರಾಗಿ ಜಯಂತಿ ನಿನಗೆ ಹೇಳ್ತಾ ಇದ್ದೀನಿ.